ನಮಸ್ಕಾರ, welcome to YOYO T V Kannada. ಇಂದು ಶ್ರೀರಾಮನವಮಿ. ಉತ್ತರ ಪ್ರದೇಶದ ಅಯೋಧ್ಯೆಯ ಭವ್ಯ ರಾಮ ಮಂದಿರದಲ್ಲಿ ಪ್ರತಿಷ್ಠಾಪನೆಗೊಂಡಿರುವ ಬಾಲರಾಮನಿಗೆ ಇದು ಮೊದಲ ಶ್ರೀರಾಮನವಮಿ. ಹೀಗಾಗಿ ಈ ಬಾರಿಯ ಹಬ್ಬ ಇನ್ನೂ ವಿಶೇಷ ಎನಿಸಿಕೊಂಡಿದೆ. ಏಕೆಂದರೆ ಇಂದು ಪುಟ್ಟ ರಾಮನಿಗೆ ಸೂರ್ಯ ಅಭಿಷೇಕ ಅಥವಾ ಸೂರ್ಯ ತಿಲಕವೂ ಕೂಡ ಇಂದು ನೆರವೇರಲಿದೆ. ಈ ಶ್ರೀರಾಮನವಮಿಯಂದು ಅಯೋಧ್ಯೆಯಲ್ಲಿ ಆಚರಿಸಲ್ಪಡುವ ಸಂಭ್ರಮವನ್ನು ನೋಡಲು ಇಡೀ ದೇಶವೇ ಕಾತುರದಿಂದ ಕಾಯುತ್ತಿದೆ. ಇಂದು ಭಾರತದ ಬಾಹ್ಯಾಕಾಶ ವಿಜ್ಞಾನ ಸಂಸ್ಥೆ ಇಸ್ರೋ ನೇತೃತ್ವದಲ್ಲಿ ನಡೆದಿರುವ ಪ್ರಯೋಗವೊಂದರ ಮೂಲಕ ಶ್ರೀರಾಮನಿಗೆ ಸೂರ್ಯ ಸ್ನಾನ ಮತ್ತು ಸೂರ್ಯ ತಿಲಕ ಸಲ್ಲಿಸಲಾಗುತ್ತಿದೆ. ಹೌದು, ಪ್ರತಿ ವರ್ಷ ಶ್ರೀರಾಮನವಮಿಯ ದಿನದಂದು ಅಯೋಧ್ಯೆಯಲ್ಲಿ ಪ್ರತಿಷ್ಠಾಪಿಸಲ್ಪಟ್ಟಿರುವ ಶ್ರೀರಾಮನ ಮೂರ್ತಿಯ ಹಣೆಯ ಮೇಲೆ ಸೂರ್ಯನ ಕಿರಣ ನೇರವಾಗಿ ಬೀಳುವಂತೆ ಇಸ್ರೋ ಸಿದ್ಧತೆ ನಡೆಸಿದ್ದು, ಈ ಪ್ರಯೋಗ ಇಂದು ಮೊದಲ ಬಾರಿಗೆ ಅನುಷ್ಠಾನಗೊಳ್ಳಲಿದೆ. ಶ್ರೀರಾಮಚಂದ್ರನು ಸೂರ್ಯವಂಶದ ದೊರೆಯಾಗಿರುವುದರಿಂದ ಈ ಗೌರವವನ್ನು ಆತನಿಗೆ ಸಲ್ಲಿಸಲಾಗುತ್ತಿದೆ. ಸುಮಾರು ಎಪ್ಪತ್ತೈದು ಮಿಲಿಮೀಟರ್ ವ್ಯಾಸದ ತಿಲಕವು ಇಂದು ಮಧ್ಯಾಹ್ನ ಶ್ರೀರಾಮನ ಹಣೆಯ ಮೇಲೆ ರಾರಾಜಿಸಲಿದೆ. ಈ ತಿಲಕವು ಕೇವಲ ಸುಮಾರು ಮೂರುವರೆ ನಿಮಿಷ ಮಾತ್ರ ದರ್ಶನಕ್ಕೆ ಲಭ್ಯವಾಗಲಿದೆ. ಈ ದೃಶ್ಯವನ್ನು ಸಾಮಾನ್ಯರು ವೀಕ್ಷಿಸಲು ಅನುಕೂಲವಾಗುವಂತೆ ದೇಗುಲದ ಆವರಣದ ಸುತ್ತಲೂ ನೂರಕ್ಕೂ ಹೆಚ್ಚು ಎಲ್ಇಡಿ ಫಲಕಗಳನ್ನು ಅಳವಡಿಸಲಾಗಿದೆ. ಸೂರ್ಯನ ಪಥವು ಪ್ರತಿ ರಾಮನವಮಿಗೆ ಬದಲಾಗುವುದರಿಂದ ಪ್ರತಿ ಬಾರಿಯೂ ವಿಭಿನ್ನ ಕೋನಗಳಿಂದ ಸೂರ್ಯನ ಕಿರಣವು ಶ್ರೀರಾಮನ ಅಣಿಯಲ್ಲಿ ಸ್ಪರ್ಶಿಸುವಂತೆ ವ್ಯವಸ್ಥೆ ಮಾಡಲಾಗಿದೆ. ಪ್ರತಿ ಹತ್ತೊಂಬತ್ತು ವರ್ಷಗಳಿಗೊಮ್ಮೆ ಈ ವೃತ್ತ ಮತ್ತೆ ಮೊದಲಿನಿಂದ ಪುನರಾವರ್ತನೆಯಾಗಲಿದೆ. ಹಾಗಾದರೆ ಹೇಗೆ ಇದು ಆಕಾಶದ ಸೂರ್ಯನ ಕಿರಣ ಗರ್ಭಗುಡಿಯಲ್ಲಿ ಇರುವ ಶ್ರೀರಾಮಲಲ್ಲನ ಹಣೆಯ ಮೇಲೆ ತಿಲಕದಂತೆ ಹೊಳೆಯುತ್ತದೆ? ಇದಕ್ಕೆ ನಮ್ಮ ಹೆಮ್ಮೆಯ ಇಸ್ರೋ ಯಾವ ತಂತ್ರಜ್ಞಾನ ಬಳಸಿದೆ? ಬನ್ನಿ ತಿಳಿಯೋಣ. ಹೌದು, ಬೆಂಗಳೂರಿನ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಆಸ್ಟ್ರೋಫಿಸಿಕ್ಸ್ ಸಹಭಾಗಿತ್ವದ ಓಪ್ಟಿಕಾ ಎಂಬ ಕಂಪನಿಯು ಈ ಯೋಜನೆಯನ್ನು ರೂಪಿಸಿದೆ. ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಆಸ್ಟ್ರೋಫಿಸಿಕ್ಸ್ ಮತ್ತು ಸೆಂಟ್ರಲ್ ಬಿಲ್ಡಿಂಗ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ಸಹಯೋಗದಲ್ಲಿ ಯಂತ್ರ ಅಭಿವೃದ್ಧಿಪಡಿಸಲಾಗಿದೆ. ಒಂದಿಷ್ಟು ನಿಮಿಷ ರಾಮನ ಹಣೆಯ ಮೇಲೆ ತಿಲಕದಂತೆ ಸೂರ್ಯನ ಕಿರಣ ಬೀಳಲಿದೆ. ಇಲ್ಲಿ ಅಳವಡಿಸಲಾಗಿರುವ ಆಪ್ಟೋ ಮೆಕ್ಯಾನಿಕಲ್ ಸಿಸ್ಟಮ್ ಅತಿ ಕೆಂಪು ಫಿಲ್ಟರ್ನಿಂದ ಮಾಡಲ್ಪಟ್ಟಿದೆ. ಇದಕ್ಕೆ ನಿಖರ ಮಸೂರ ಮತ್ತು ಕನ್ನಡಿಗಳನ್ನು ಬಳಸಿ ವಿಶಿಷ್ಟ ವಿನ್ಯಾಸವನ್ನು ಒದಗಿಸಲಾಗಿದೆ. ಈ ಅಂಶಗಳು ನೈಸರ್ಗಿಕ ಸೂರ್ಯನ ಬೆಳಕನ್ನು ಬಳಸಿಕೊಂಡು ದೈವಿಕ ಸಂಕೇತವಾಗಿ ತಿಲಕವನ್ನು ಉಂಟು ಮಾಡುತ್ತದೆ. ಸೂರ್ಯ ತಿಲಕದ ಪ್ರಯೋಗವನ್ನು ನಡೆಸಿದ ರೂರ್ಕಿಯ ಸೆಂಟ್ರಲ್ ಬಿಲ್ಡಿಂಗ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ತಜ್ಞರು ರಾಮನವಮಿಯಂದು ಸೂರ್ಯ ಅಭಿಷೇಕ ಯಶಸ್ವಿ ನೆರವೇರಿಸಲು ಅಯೋಧ್ಯೆಯಲ್ಲೇ ಉಪಸ್ಥಿತರಿದ್ದಾರೆ. ಸಿಬಿಆರ್ಐನ ನಿರ್ದೇಶಕ ರೂರ್ಕಿ ಪ್ರೊಫೆಸರ್ ಪ್ರದೀಪ್ ಕುಮಾರ್ ರಾಮನ್ಚಾರ್ಲಾ ಮತ್ತು ಪ್ರೊಫೆಸರ್ ದೇವದತ್ ಘೋಷ್ ಸೂರ್ಯ ತಿಲಕ ಯೋಜನೆಯ ಮೇಲ್ವಿಚಾರಣೆ ನಡೆಸಲಿದ್ದಾರೆ. ಶ್ರೀರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ನ ಸಾಮಾಜಿಕ ಜಾಲತಾಣ ಖಾತೆಗಳಲ್ಲಿ ಈ ದೃಶ್ಯವನ್ನು ನೇರವಾಗಿ ವೀಕ್ಷಿಸಬಹುದಾಗಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.